ಮೋದಿ ಪದೇ ಪದೇ mann ki baat mann ki baat ಅಂತಾರೆ, ಆದ್ರೆ ನಮ್ದು kaam ki baat ಅಂತ ಮಾತಾಡ್ತೀವಿ ಎನ್ನುವಂತ ಮಾತುಗಳನ್ನ ಸಿಎಂ siddaramaiah ಹೇಳಿಕೆಯನ್ನ ಕೊಟ್ಟಿದ್ದಾರೆ. siddaramaiah ಸರ್ಕಾರ ಭ್ರಷ್ಟ ಸರ್ಕಾರ ಅಂತಾರೆ ಮೋದಿ, ಆದ್ರೆ ಜೈಲಿಗೆ ಹೋಗಿ ಬಂದ ಬಿಎಸ್ ವೈರನ್ನ ಕೂರಿಸಿಕೊಂಡು ಈ ರೀತಿಯಾದಂತಹ ಮಾತನ್ನ ಹೇಳ್ತಾರೆ ಎನ್ನುವಂತ ನಿಟ್ಟಿನಲ್ಲಿ ಒಂದು ಕಡೆ ಬಿಎಸ್ವೈ ವಿರುದ್ಧ, ಮತ್ತೊಂದು ಕಡೆ ಪ್ರಧಾನಿ ಮೋದಿ ವಿರುದ್ಧ ಸಿಎಂ siddaramaiah ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಲೂಟಿಕೋರರು ಮತ್ತೆ ಒಂದಾಗಿದ್ದಾರೆ. ಎರಡ್ ಸಾವಿರದ ಎಂಟರಲ್ಲಿ ರಾಜ್ಯವನ್ನ ಲೂಟಿ ಮಾಡಿದವರು ಮತ್ತೆ ಒಂದಾಗಿದ್ದಾರೆ, ಅವರಿಗೆ ವೋಟ್ ಹಾಕಬೇಕಾ ಅನ್ನುವಂಥ ನಿಟ್ಟಿನಲ್ಲಿ ಸಿಎಂ siddaramaiah ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ಗೆ ಬೆಂಬಲಿಸಿ ಕೆಲಸ ಮಾಡಿದವರಿಗೆ ಕೂಲಿ ಕೇಳೋಕೆ ಬಂದಿದ್ದೀವಿ ಅನ್ನುವಂಥ ನಿಟ್ಟಿನಲ್ಲಿ ಕಾರವಾರದಲ್ಲಿ ಸಿಎಂ siddaramaiah ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಡೆಲ್ಲಿಯಿಂದ ನಿಮ್ಮನ್ನೆಲ್ಲ ಭೇಟಿ ಮಾಡಿ ಕಾಂಗ್ರೆಸ್ ಆಶೀರ್ವಾದ ಮಾಡಿ ಮತ್ತೆ ಕರ್ನಾಟಕದಲ್ಲಿ ಒಳ್ಳೆ ಸರ್ಕಾರ ಬರಬೇಕಾದ್ರೆ, ಕೆಲಸ ಮಾಡ್ತಕ್ಕಂಥ ಸರ್ಕಾರ ಬರಬೇಕಾದ್ರೆ, ಕರ್ನಾಟಕವನ್ನ ಒಂದನೇ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕಾದ್ರೆ ನೀವೆಲ್ಲರೂ ಕೂಡ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ಕೇಳಲಿಕ್ಕೋಸ್ಕರ ನೀವು ಬಂದಿದ್ದೀರ. ಇನ್ನು ಜೆಡಿಎಸ್ ಇದೆಯಲ್ಲ, ಅವರು ಅವಕಾಶವಾದಿಗಳು, ಅವರು ಯಾವ ಕಾಲಕ್ಕೂ ಕೂಡ ಅಧಿಕಾರಕ್ಕೆ ಬರೋದಿಲ್ಲ. ಇಪ್ಪತ್ತರಿಂದ ಇಪ್ಪತ್ತೈದು ಸೀಟ್ ಗೆದ್ರೆ ಅದೇ ಜಾಸ್ತಿ. ಅವ್ರು ಏನಪ್ಪಾ ಅಂತಂದ್ರೆ ಎಲ್ಲೆಲ್ಲಿ ನಮ್ಮನ್ನ ಕೆಡವಕ್ ಸಾಧ್ಯ ಆಗ್ತದೆ ಅವ್ರು ಕೆಡವಕ್ ಪ್ರಯತ್ನ ಮಾಡ್ತಾರೆ. ಬಿಜೆಪಿ ಜೊತೆ ಒಳ ಒಪ್ಪಂದ ಮಾಡ್ಕೊಂಡ್ಬಿಟ್ಟಿದ್ದಾರೆ ಜೆಡಿಎಸ್ನವರು. ಕುಮಾರಸ್ವಾಮಿ ಯಡಿಯೂರಪ್ಪ ಒಂದಾಗ್ಬಿಟ್ಟಿದ್ದಾರೆ, ಕುಮಾರಸ್ವಾಮಿ ಅಮಿತ್ ಶಾ ಒಂದಾಗ್ಬಿಟ್ಟಿದ್ದಾರೆ. ನೀವೇನಾದ್ರು ಜೆಡಿಎಸ್ ಓಟ್ ಹಾಕಿದ್ರೆ ಅದು ಬಿಜೆಪಿಗೆ ಓಟ್ ಹಾಕಿದಾಗ ಆಗ್ತದೆ. Match fixing, match fixing. ಅದರಿಂದ ಮ್ಯಾಚ್ ಫಿಕ್ಸಿಂಗ್ ಮಾಡ್ತಕ್ಕಂಥ ಬಿಜೆಪಿ ಜೆಡಿಎಸ್ ಎರಡನ್ನು ತಿರಸ್ಕಾರ ಮಾಡಿ ಆ ನಮ್ದೇ ಮಾಡ್ತೀರಿ ಅಲ್ವಾ? ನಮ್ಮ ಅಭ್ಯರ್ಥಿಗೆ ಮೋಹನ ಮೋಹನ ಶಾರದಾ ಮೋಹನ್ ಶೆಟ್ಟಿ. narendra modi ಅವರು ಸುಳ್ಳು ಆರೋಪ ಮಾಡ್ತಾರೆ, ಅಮಿತ್ ಶಾನು ಸುಳ್ಳು ಆರೋಪ ಮಾಡ್ತಾರೆ, ಯಡಿಯೂರಪ್ಪನೂ ಸುಳ್ಳು ಆರೋಪ ಮಾಡ್ತಾರೆ. ಈ ಸುಳ್ಳು ಆರೋಪಗಳನ್ನ ನೀವು ನಂಬ್ಕೋತೀರಾ? ಅವ್ರೇನಾದ್ರೂ ಅವರ ಐದು ಐದು ವರ್ಷದ ಅವಧಿನಲ್ಲಿ ಏನ್ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳ್ಬೇಕು. ಅದನ್ನೇನು ಹೇಳಲ್ಲ. siddaramaiah ಸರ್ಕಾರ ಭ್ರಷ್ಟ ಸರ್ಕಾರ ಅಂತ ಯಾರು ಹೇಳೋದು ಇದನ್ನ? ಯಡಿಯೂರಪ್ಪ ಜೊತೆಲೆ ಪಕ್ಕದಲ್ಲಿ ಕುಳ್ಳಿಸ್ಕೊಂಡು ಹೇಳೋದು. ಸ್ವತಃ ಜೈಲ್ಗೆ ಹೋಗಿರೋರಲ್ವ ಯಡಿಯೂರಪ್ಪ? ಹೋಗಿದಾರ ಇಲ್ಲ? ಅವ್ರು ಮತ್ತೆ ಮುಖ್ಯಮಂತ್ರಿ ಮಾಡ್ಬೇಕಾ?
ಲೂಟಿ ಹೊಡೆಯವರಿಗೆ ಮತ್ತೆ ಎಲ್ಲ ಸೇರ್ಕೊಂಡ್ಬಿಟ್ಟಿದ್ದಾರೆ. ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ಶ್ರೀರಾಮುಲು, ಯಡಿಯೂರಪ್ಪ ಎಲ್ಲ ಲೂಟಿಕೋರರು, ಎಲ್ಲ ಲೂಟಿಕೋರರು. ಇವರೇ ಎರಡ್ ಸಾವಿರದ ಎಂಟರಲ್ಲಿ ಎಲ್ಲ ಲೂಟಿಕೋರರೆಲ್ಲ ಒಂದಾಗಿದ್ರು. ಈಗ ಮತ್ತೆ ಎಲ್ಲ ಸೇರ್ಕೊಂಡಿದ್ದಾರೆ. ಜೈಲ್ಗೆ ಹೋದವರೆಲ್ಲ ಮತ್ತೆ ಸೇರ್ಕೊಂಡಿದ್ದಾರೆ. ಈ ಜೈಲ್ಗೆ ಹೋದವರಿಗೆ, ಲೂಟಿಕೋರರಿಗೆ ಮತ್ತೆ ಕರ್ನಾಟಕದಲ್ಲಿ ಅಧಿಕಾರ ಕೊಡ್ಬೇಕಾ? ಕೊಡಬಾರದು ಅನ್ನೋದಾದ್ರೆ ಕೊಡಬಾರದು ಅನ್ನೋದಾದ್ರೆ ನಾವು ಒಳ್ಳೆ ಕೆಲಸ ಮಾಡಿದೀವಿ ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ, ಹಸ್ತದ ಗುರುತಿಗೆ ನೀವೆಲ್ಲರೂ ಕೂಡ ಓಟ್ ಹಾಕಿ ಆಶೀರ್ವಾದ ಮಾಡಬೇಕು. narendra modi ಅವರು ಸುಳ್ಳು ಆರೋಪ ಮಾಡ್ತಾರೆ, ಅಮಿತ್ ಶಾನು ಸುಳ್ಳು ಆರೋಪ ಮಾಡ್ತಾರೆ, ಯಡಿಯೂರಪ್ಪನೂ ಸುಳ್ಳು ಆರೋಪ ಮಾಡ್ತಾರೆ. ಈ ಸುಳ್ಳು ಆರೋಪಗಳನ್ನ ನೀವು ನಂಬ್ಕೋತೀರಾ? ಅವ್ರೇನಾದ್ರೂ ಅವರ ಐದು ಐದು ವರ್ಷದ ಅವಧಿನಲ್ಲಿ ಏನ್ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳ್ಬೇಕು. ಅದನ್ನೇನು ಹೇಳಲ್ಲ. siddaramaiah ಸರ್ಕಾರ ಭ್ರಷ್ಟ ಸರ್ಕಾರ ಅಂತ ಯಾರು ಹೇಳೋದು ಇದನ್ನ? ಯಡಿಯೂರಪ್ಪ ಜೊತೆಲೆ ಪಕ್ಕದಲ್ಲಿ ಕುಳ್ಳಿಸ್ಕೊಂಡು ಹೇಳೋದು. ಸ್ವತಃ ಜೈಲ್ಗೆ ಹೋಗಿರೋರಲ್ವ ಯಡಿಯೂರಪ್ಪ? ಹೋಗಿದಾರ ಇಲ್ಲ? ಅವ್ರು ಮತ್ತೆ ಮುಖ್ಯಮಂತ್ರಿ ಮಾಡ್ಬೇಕಾ? ಲೂಟಿ ಹೊಡೆಯವರಿಗೆ ಮತ್ತೆ ಎಲ್ಲ ಸೇರ್ಕೊಂಡ್ಬಿಟ್ಟಿದ್ದಾರೆ. ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ಶ್ರೀರಾಮುಲು, ಯಡಿಯೂರಪ್ಪ ಎಲ್ಲ ಲೂಟಿಕೋರರು, ಎಲ್ಲ ಲೂಟಿಕೋರರು. ಇವರೇ ಎರಡ್ ಸಾವಿರದ ಎಂಟರಲ್ಲಿ ಎಲ್ಲ ಲೂಟಿಕೋರರೆಲ್ಲ ಒಂದಾಗಿದ್ರು. ಈಗ ಮತ್ತೆ ಎಲ್ಲ ಸೇರ್ಕೊಂಡಿದ್ದಾರೆ. ಜೈಲ್ಗೆ ಹೋದವರೆಲ್ಲ ಮತ್ತೆ ಸೇರ್ಕೊಂಡಿದ್ದಾರೆ. ಈ ಜೈಲ್ಗೆ ಹೋದವರಿಗೆ, ಲೂಟಿಕೋರರಿಗೆ ಮತ್ತೆ ಕರ್ನಾಟಕದಲ್ಲಿ ಅಧಿಕಾರ ಕೊಡ್ಬೇಕಾ? ಕೊಡಬಾರದು ಅನ್ನೋದಾದ್ರೆ ಕೊಡಬಾರದು ಅನ್ನೋದಾದ್ರೆ ನಾವು ಒಳ್ಳೆ ಕೆಲಸ ಮಾಡಿದೀವಿ ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ, ಹಸ್ತದ ಗುರುತಿಗೆ ನೀವೆಲ್ಲರೂ ಕೂಡ ಓಟ್ ಹಾಕಿ ಆಶೀರ್ವಾದ ಮಾಡಬೇಕು.